ನಾನು ವಿರೋಧ ಇಲ್ಲ
ನಮ್ಮ ಜಾತಿ ನೋಡಿ ಮೇಡಮ್, ಈಗ ನನಗೆ ನನಗೆ ಜಾತಿ ಹೇಳ್ಕೊಳ್ಳೋದ್ರಿಂದ ನನಗೇನು ಮುಜುಗರ ಇಲ್ಲ. ಆದ್ರೆ ನಮಗೆ ಅಲ್ಲಿ ಸರ್ಕಾರದಿಂದ ಏನೋ ಸವಲತ್ತು ಸಿಗುತ್ತೆ, ನಮ್ಗೆ ನಮ್ಮ ಮೀಸಲಾತಿ ಸಿಗುತ್ತೆ ನಮಗೆ.
ನೋಡ್ರಿ. ಈ ಸರ್ಕಾರ ನಿಜವಾಗ್ಲೂ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ವೀಕರ್ ಎಕನಾಮಿಕ್ ವೀಕರ್ ಸೆಕ್ಷನ್ ಅವರಿಗೆ ಹೆಲ್ಪ್ ಮಾಡ್ಬೇಕಂತ ಮಾಡೋದಾದ್ರೆ ಖಂಡಿತವಾಗ್ಲೂ ಸ್ವಾಗತಿಸ್ತೀವಿ.
ಅದಕ್ಕೆ ಜಾತಿ ಕಾಲ ಮಾಡಿರೋದಲ್ಲಿ
ಇವ್ರು ಮಾಡ್ತಾ ಇರೋದು ಧರ್ಮ ಧರ್ಮವನ್ನು ಒಡೆಯುವ ಹುನ್ನಾರ, ಹಿಂದೂಗಳನ್ನು ಒಡೆಯುವ ಹುನ್ನಾರ, ಜಾತಿಯನ್ನು ಒಡೆಯುವ ಹುನ್ನಾರ.
ಹೆಂಗೆ ಹೆಂಗೆ
ಯಾವ ತರ ಹೊಡಿತಾ ಇದ್ದಾರೆ ಅಂತ ಹೇಳಿ
ಈ congress ಯಾವ ತರ ಅಂತ ಹೇಳ್ತೀನಿ ನಾನು, ಹೇಳಿ ಉತ್ತರ ಕೊಡಿ.
ಗೋಧ್ರಾ ಗಲಾಟೆ ಮಾಡ್ಸಿಲ್ಲ congress ನವರು, ಬಾಬ್ರಿ ಗಲಾಟೆ ಮಾಡ್ಸಿಲ್ಲ congress ನವರು, ಈದ್ಗಾ ಗಲಾಟೆ ಮಾಡ್ಸಿಲ್ಲ congress ನವರು, ಹಲಾಲು ಹಿಜಾಬು ಜಟ್ಕಾ ಟೋಪಿ ಗಡ್ಡ ಅರೆಬರೆ ಹುಡುಗಿ ಅಂತ ಈ
ಇರಿಸ್ಬೇಡ್ರಿ, ಏ ಸುಮ್ನಿರಿ, ಏ ಏನ್ ಸುಮ್ನಿರಿ, ಏ
ಉತ್ತರ ಕೊಡ್ತಾ ಇದ್ದಾರೆ ದರ್ಶನ್
ರೀತಿ ಮಾಡಿಲ್ಲ congress ನವರು.
ತರಬೇತಿ ಕೊಟ್ಟಿಲ್ಲ ರೀ
ಸರ್,
ಆ ರೀತಿ ಧರ್ಮ
ಉತ್ತರ.
ದರ್ಶನ್ ಸರ್
ಜಾತಿ
ಏ
ಉತ್ತರ ಕೊಡ್ತಾ ಇದ್ದಾರೆ ಮೇಡಮ್.
ಒಡೆಯುವಂತ ನಿಮ್ಮ ಹುಟ್ಟುಗುಣನೇ ಸ್ವಾತಂತ್ರ್ಯ ಪೂರ್ವ ಸ್ವಾತಂತ್ರ್ಯ ನಂತರ ನೀವು ಮಾಡ್ಕೊಂಡ್ ಬಂದಿರೋ ಕೂಲ ಹಾಕಿಸ್ಬೋದು.
ಈಗ ಓಕೆ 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 ಸರ್, ಈಗ ಓಕೆ ಅಲ್ಲ ಮೇಡಮ್, ಈಗ ಧರ್ಮ ಒಡೆಯುವಂತ, ಹಿಂದೂ ಧರ್ಮವನ್ನು ಒಡೆಯುವಂತ, ಹಿಂದೂ ಹಿಂದೂ ಧರ್ಮ ಒಡೆಯುವಂತ ಪ್ರಯತ್ನ ಅಂತ ನೀವು ಹೇಳ್ತಾ ಇದ್ದೀರಿ.
ಈಗ ಒಂದು ಸಿಂಪಲ್ ಆಗಿ ಕೇಳ್ತೀನಿ, ಜನರಿಗೆ ಅರ್ಥ ಆಗುತ್ತೆ ಅಂತ ತಿಳ್ಕೊತೀನಿ. ಈಗ ಈಗ ಇಲ್ಲಿ ಕೇಳಿ, ಒಕ್ಕಲಿಗ ಕ್ರಿಶ್ಚಿಯನ್ ಅಥವಾ ಈಡಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ವೈಶ್ಯ ಕ್ರಿಶ್ಚಿಯನ್ ಅಂದ್ರಲ್ಲ, ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಯಾಕಿಲ್ಲ
ಹ್ಮ್ ಹ್ಮ್
ಅದು ಜಯಪ್ರಕಾಶ್ ಹೆಗ್ಡೆ ಅವ್ರು ಕೇಳ್ರಿ, ನಿಮ್ ಸರ್ಕಾರ ಮಾಡಿತ್ತಲ್ಲ ಅವಾಗ,
ರೀ?
ಹ್ಮ್
ಇದೇ ಇತ್ತಲ್ಲ, ಇದ್ರಲ್ಲಿ ಯಾವ ಬದಲಾವಣೆ ಆಗಿಲ್ಲಲ್ಲ.
ಜಯಪ್ರಕಾಶ್ ಹೆಗ್ಡೆ ಅವರು ಮಾಡ ಒಂದ್ ನಿಮಿಷ ಉತ್ತರ ಕೊಡಕ್ ಕೊಡ್ರಿ, ಉತ್ತರ ಕೊಡಕ್
ಹ್ಮ್
ಏನು ಕಾಂತರಾಜ ಆಯೋಗ ಇತ್ತು, ಆಮೇಲೆ ಜಯಪ್ರಕಾಶ್ ಹೆಗ್ಡೆ ಅವ್ರಿಗೆ ಬಂತು ನೋಡಿ.
ಕೊಡ್ರಿ, ಉತ್ತರ ಕೊಡಕ್ ಕೊಡಿ, ಒಂದ್ ನಿಮಿಷ.
ಇವ್ರದ್ದು ಪ್ರಶ್ನೆ ಮಾಡಿದ್ರೆ ಮೌನಂ ಮೌನಂ.
ಇವಾಗ ಉತ್ತರ ಕೊಡಕ್ಕೆ ಅವಕಾಶ ಕೊಡಿ.
ಓಕೆ,
ಜಯಪ್ರಕಾಶ್ ಹೆಗ್ಡೆ ಅವರು ಮಾಡಿದ್ದನ್ನ ಯಾಕೆ ನೀವು ಅದನ್ನೇ ತಗೋಬೋದಿತ್ತಲ್ಲ? ಈಗ ಅರ್ಜೆಂಟ್ ಬೇಕಂದ್ರೆ ಅದನ್ನೇ ತಗೋಬೋದಿತ್ತಲ್ಲ, ಯಾಕೆ ತಗೋತಾ ಇಲ್ಲ ಅವರು?
ಹೌದು, ತಗೊಳ್ಳಿಲ್ಲ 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 ಹೌದು, ರಿಜೆಕ್ಟ್ ಮಾಡಿದ್ರು.
ಅವರು ನೋಡಿ, ಅವರು ಐದು ಕೋಟಿ ಜನರ ಹತ್ರ ಒಂದೊಂದು ಇವ್ರ ತರ ಒಂದು ಸ್ವಲ್ಪ ಮಾಡಿದ್ದಲ್ಲ ಅದು, ಅಷ್ಟು ನಿಜವಾಗ್ಲೂ ಕೆಲಸ ಮಾಡಿದ್ದನ್ನ ಇವ್ರು ಸರಿಯಾಗಿ ಮಾಡ್ಬೋದಿತ್ತಲ್ಲ, ಯಾಕೆ ತಗೋತಾ ಇಲ್ಲ?
ಬೊಮ್ಮಾಯಿಯವ್ರು ಯಾಕೆ ಅನುಷ್ಠಾನಕ್ಕೆ ತರಲಿಲ್ಲ?
ಯಾಕೆ ಅದನ್ನೇ ಹೇಳಿದ್ದು ಎರಡ್
ಹ್ಮ್ ಹ್ಮ್
ನಾವು ಮಾಡಬೇಕು ಅಂದಾಗ ಅದು ಸರಿ ಇಲ್ಲ ಅಂದವ್ರು ಬಿಜೆಪಿಯವರಲ್ವಾ?
ಸಾವಿರದ ಹನ್ನೆ ಒಂದ್ ನಿಮಿಷ ರೀ, ಒಂದ್ ನಿಮಿಷ, ಇವರಿಗೆ ಅರ್ಥ ಆಗ್ತಲ್ಲ.
ಸರ್ ಉತ್ತರ ಕೊಡ್ತಾ ಇದ್ದಾರೆ, ಉತ್ತರ ಕೊಡ್ತಾ ಇದ್ದಾರೆ.
ಎರಡ್ ಸಾವಿರದ ಹನ್ನೆರಡು ಡಿಸೆಂಬರ್ ಅಲ್ಲಿ ರೆಡಿಯಾಗಿರುವಂತಹ ಒಂದು ಆಯೋಗದ ವರದಿನ ನೀವು ಎರಡ್ ಸಾವಿರದ ಹದಿನಾಲ್ಕು ಮೇ ತನಕ ಅಧಿಕಾರದಲ್ಲಿದ್ರು ಯಾಕೆ ಮಾಡಿಲ್ಲ? ನೀವು ನಿಜವಾಗ್ಲೂ ಬದ್ಧತೆ ಇದ್ರೆ ಮಾಡ್ಬೇಕಿತ್ತಲ್ಲ, ಯಾಕೆ ಟೇಬಲ್ ಮಾಡಿಲ್ಲ?
ರಾಜಕೀಯ ಕಾರಣಗಳಿಗೋಸ್ಕರ ಹೈಕಮಾಂಡ್ ಅವರು ಬಿಡ್ಲಿಲ್ಲ ಅವ್ರಿಗೆ.
ಯಾಕೆ ಮಾಡಿಲ್ಲ? ಇವು ನಿಮ್ಮದು ಬರೀ ವೋಟ್ ಪಾಲಿಟಿಕ್ಸಾ?
ಕಂಪ್ಲೀಟ್ ಆಗಿರ್ಲಿಲ್ಲ ಸರ್ ಪ್ರಾಕ್ಟಿಕಲಿ.
ಬರೀ ನಾ ಹೇಳೋದು ಬರೀ ಅಫೀಸ್ಮೆಂಟ್
ಖಂಡಿತ
ನೂರ ನೂರ ಹತ್ತು ನೂರ ಇಪ್ಪತ್ತು ಕೋಟಿ ಜನಸಂಖ್ಯೆ ಮಾಡ್ಬೇಕು ಅಂತಂದ್ರೆ ಏನು?
ಪಾಲಿಟಿಕ್ಸಾ?
ಬರ್ತೀನಿ ಬರ್ತೀನಿ ಸರ್, ಬರ್ತೀನಿ
ಹಾ, ಇವತ್ತು ನಮ್ಮ ಟೈಮಿಂಗ್ ಬಗ್ಗೆ ಮಾತಾಡ್ತಾ ಇದಾರಲ್ಲ,
ನಾನು ಹೇಳೋದಿಷ್ಟೇ, ನಮ್ಮ ಸಮಾಜ ಒಡೆಯುವಂತ ಕೆಲಸ congress ಮಾಡ್ತಾ ಇದೆ.
ಮೇಡಮ್. ಈಗ ಈಗ ಬಿ ನೀವು ನೀವು ಬಿಜೆಪಿ ಕ್ಲಾರಿಟಿ ಇಲ್ಲ, ಕ್ಲಾರಿಟಿ ಇಲ್ಲ ಬಿಜೆಪಿ ಹತ್ರ.
ಇದರಲ್ಲಿ ಯಾಕೆ ಏನಕ್ಕೆ ಏನ್ ಕ್ಲಾರಿಟಿ ಇಲ್ಲ ಹೇಳಿ, ಏನ್ ಕ್ಲಾರಿಟಿ ಇಲ್ಲ ಹೇಳಿ.
ಅಲ್ಲ, ನೀವು ನೀವು ಹೆಂಗ್ ಡಿಸೈಡ್ ಮಾಡ್ತೀರಾ? ನೀವು ಹಿಂದೂ ಅಂತ ಬರ್ಸಿ, ನೀವು ಅದು ನೀವು ನಿಮ್ಮ ನಾಯಕರು ಹೇಳ್ತಾ ಇದ್ದಾರೆ.
ಅಲ್ಲರಿ, ನಾನು ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ.
ಹ್ಮ್
ನಾನೇ ಒಬ್ಳು ಬಂಟ ಸಮಾಜದವಳಾಗಿದ್ದೀನಿ, ನಾನು ತ್ರೀ ಬಿ ಅಲ್ಲಿ ಇದ್ದೀನಿ.
ಹ್ಮ್
ಇದೇ ಹಿಂದುಳಿದ ಆಯೋಗದ ಅಧ್ಯಕ್ಷರು ಮಧುಸೂದನ್ ನಾಯಕ್ ಅವರು ಟೂ ಎ ಅಲ್ಲಿದ್ದಾರೆ, ಅವರು ಬಂಟ
ಹ್ಮ್
ಜಾತಿ ನೆನಪಿಗೆ ಬಂತಲ್ಲ ಅಂತೂ.
ಸಮಾಜದವರೇ ಅಲ್ಲರಿ. ಅವರು ನಾವು ಮೊದಲಿಂದ ನಾವು ಕೊಟ್ಟಿದ್ದೀವಿ. ಇದು ಒಂದು ಸಿಂಪಲ್ ಎಕ್ಸಾಂಪಲ್. ನಾಡವ ಮತ್ತೆ ಬಂಟ ಅನ್ನೋದು ನಾವು ಮೊದಲಿಂದಲೂ ಅದರ ನಮ್ಮ ಸಮಾಜದ ಮುಖಂಡರು ಅನೇಕ ಬಾರಿ ಸಿ ಎಂಗೆ ಲೆಟರ್ ಕೊಟ್ಟರು ಕೂಡ ಅದಿನ್ನ ಬೇರೆ ಬೇರೆನೇ ಹಾಕಿದ್ದಾರೆ.
ಹ್ಮ್
ಅಂದ್ರೆ ಇದು ಜಾತಿ ಜಾತಿಗಳನ್ನು ಎಷ್ಟು ಕಮ್ಮಿ ಆಗುತ್ತಾ ಅದನ್ನು ಒಡೆದು ಆಳುವಂತಹ ನಿರ್ಧಾರ ಈ congress ಇದ್ದು. ಇದು
ಹೌದು, ಬಟ್ ನಿಮ್ಮ ನಿಮ್ಮ ಹೈಕಮಾಂಡ್ ನಾಯಕರು ಹೇಳಿದ್ದಾರೆ, ಕರಪತ್ರದ ಹೋಗಿ ಮನೆ ಮನೆಗೆ ಹೋಗಿ ಹಿಂದೂಗಳನ್ನ ಜಾಗೃತರು ಮಾಡಿ, ಹಿಂದೂ ಅಂತ ಬರ್ಸಿ.
ಇವಾಗ ಒಂದು ಒಂದು ಪ್ರಭು ಒಂದು ವೀಕ್ಷಕರು ಅಲ್ಲ, ಇದನ್ನ ನೋಡಿ ಟಿವಿ ಫೈವ್ ವೀಕ್ಷಕರು ಇದನ್ನ ಒಪ್ಕೋತಾರೆ ಅಂತ ಅನ್ಕೋತೀನಿ.
ಅಲ್ಲ, ನೀವು ಹೇಳೋಕೆ ಯಾರು ಮೇಡಮ್? ಅವ್ರ ಧರ್ಮ, ಅವರು ಅವ್ರ ಜಾತಿ ಅವ್ರು ಬರೀತಾರೆ ಬಿಡಿ, ಜನರ ಅಭಿಪ್ರಾಯಕ್ಕೆ ಬಿಟ್ಟಿದ್ದೇವೆ.
ಒಂದ್ ನಿಮಿಷ ರೀ, ಜನರ ಅಭಿಪ್ರಾಯ ತಗೋಣ. ನಿಮ್ಮ ಮನೆಗೆ ಬಂದು ಅರವತ್ತು, ನಾವೇ ಹೋಗೋಣ, ನಾವೇ ಅವ್ರ ಜೊತೆ ಒಂದು ಸ್ಯಾಂಪಲ್ಗೆ ಹೋಗೋಣ.
ಹ್ಮ್
ಅರವತ್ತು ಕ್ವಶನ್ಸ್ ಕೇಳುವಾಗ, ಅರವತ್ತು ಕ್ವಶನಿಗೆ ಉತ್ತರಗಳು ಕೊಡುವಾಗ ಅಲ್ಲಿ ಹೇಳುವ ಕೊನೆಯಲ್ಲಿ ನಿಮ್ಮ ಧರ್ಮ ಯಾವುದು, ನಿಮ್ಮ ಜಾತಿ ಯಾವುದು ಅಂತ ಹೇಳುವಾಗ ಅಲ್ಲಿ ಒಂದೇ ಜಾತಿ ಒಂದು ಒಂದು ನಾವು ನಾನು ಹೇಳ್ತಿದ್ದೀನಿ ಬಂಟ ಅಂತ ಹೇಳುವಾಗ ಒಂದೇ ಜಾತಿ ಇರ್ಬೇಕು, ಎರಡೆರಡು ಮೂರು ಮೂರು ಯಾಕೆ ಹಾಕಿದ್ದೀರಾ?
ಹ್ಮ್
ಇವಾಗ ಜೈನ್ ಅಂತ ಇದ್ರೆ ಶ್ವೇತಾಂಬರ ದಿಗಂಬರ ಇರ್ಬೇಕು, ಇಲ್ಲ ಏಳಿರ್ಬೇಕು, ಮೂವತ್ತೊಂಬತ್ತು ಜಾತಿ ಯಾಕೆ ಹಾಕ್ತೀರಾ?
ಹ್ಮ್
ಇವಾಗ ಅಲ್ಲಿ ಒಕ್ಕಲಿಗರೆಲ್ಲ ಇದ್ರು ನೂರ್ ನೂರ ಒಂದು ನೂರ ಮೂವತ್ತು ಯಾಕೆ ಮಾಡಿದ್ದೀರಾ? ನಾನು ಹೇಳುದು ಎಡಿಷನಲ್ ಮತ್ತೊಮ್ಮೆ ಈ ವಾಹಿನಿ ಮುಖಾಂತರ ಕೇಳ್ತೀನಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಮುನ್ನೂರ ಹದಿಮೂರು ಜಾತಿ ಎಲ್ಲಿಂದ ಬಂತು?
ಹ್ಮ್
ಯಾಕೆ ಇದನ್ನ ಆಡ್ ಮಾಡ್ತಾ ಇದ್ದೀರಾ? ಎಲ್ಲಾ ಜಾತಿ ಉಪಜಾತಿಗಳ ಎದುರುಗಡೆ ಕ್ರಿಶ್ಚಿಯನ್ರನ್ನ ಆಡ್ ಮಾಡಿದ್ರೆ ಅದ್ರಲ್ಲಿ ಮೂವತ್ತ ಮೂವತ್ಮೂರು ಡಿಲೀಟ್ ಅಲ್ಲ ಮಾಸ್ ಮಾಡ್ತೀನಿ ಅಂತ ಹೇಳಿದ್ರೆ ಈ ತಮ್ಮ ಒಂದು ಒತ್ತಾಯಕ್ಕೋಸ್ಕರ ಎಲ್ಲರನ್ನು ಅದನ್ನು ಮಾಡಿದ್ದು ಒಳ್ಳೇದೇ.
ಹೌದು.
ನಾನು ಹೇಳುದು ಈ ವಾಹಿನಿ ಮುಖಾಂತರ ಈಗಲೂ ಕಾಲ ಮಿಂಚಿಲ್ಲ.
ಮೇಡಮ್, ಹೌದು, ಓಕೆ
ಎಲ್ಲಾ ಜಾತಿ ಮುಖಂಡರನ್ನ ಕರೀರಿ, ಎಲ್ಲರನ್ನು ಏನ್ ಗ್ರೀವೆನ್ಸ್ ಇದೆ ನೋಡಿ. ಇದು ಇದು ತುಂಬಾ ಇಂಪಾರ್ಟೆಂಟ್ ಇರುವಂತ ವಿಷಯ. ಆತುರ ಆತುರವಾಗಿ ಮಾಡಬೇಡಿ.
ಮೇಡಮ್, ಈಗ
ನೀವು ಟೀಚರ್ಸ್ಗೆ ರಜೆ ಇದೆ ಅಂತ ಮಾಡಕ್ ಹೋಗ್ಬೇಡ್ರಿ.
ಈಗ ಮೇಡಮ್ ಈಗ ಯಾರು ಅಲ್ಲ ಬಲವಂತ ಮಾಡ್ತಿಲ್ಲ ಮೇಡಮ್.
ಇದಕ್ಕೆ ಆದ ಒಂದು
ಅಲ್ಲಿ ನಿಮಗೆ ಜಾತಿ ಬರ್ಸ್ರಿ ಉಪಜಾತಿ ಬರ್ಸ್ರಿ ಅಂತಿಲ್ಲ, ಅದಕ್ಕೂ ಆಯ್ಕೆಗಳಿದಾವೆ. ನಿಮಗೆ ಇಷ್ಟ ಇಲ್ವಾ ಜಾತಿ ಹೇಳ್ಕೊಳ್ಳೋಕೆ ಬಿಟ್ಬಿಡಿ, ಅದಕ್ಕೂ ಅವಕಾಶಗಳಿದಾವೆ.
ಅಲ್ಲರಿಗೆ ನಾನು ಹೇಳುದು, ಕ್ರಿಶ್ಚಿಯನ್ರಲ್ಲಿ ಕ್ಯಾಥಲಿಕ್ ಅಂತ ಪ್ರೊಟೆಸ್ಟೆಂಟ್ ಅಂತ ಎರಡಿದೆ.
ಹ್ಮ್
ಎಲ್ಲಿಂದ ಬಂತ್ರಿ ನಲ್ವತ್ತೈವತ್ತು ಜಾತಿ?
ಹ್ಮ್ ಹ್ಮ್ ಹ್ಮ್
ಅಲ್ಲ, ಎಲ್ಲಿಂದ ಬಂತು? ನಿಜವಾಗ್ಲೂ ಇದು ಎವಿಡೆಂಟ್ ಆಗಿ ಕಾಣ್ತಾ ಇದೆ.
ಅಂದ್ರೆ ಮತಾಂತರಕ್ಕೆ ಕುಮ್ಮಕ್ಕು ಕೊಡ್ತಿದಾರಂತ.
ಹಂಡ್ರೆಡ್ ಪರ್ಸೆಂಟ್ ಮತಾಂತರಕ್ಕೆ ದಾರಿ ಮಾಡಿ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲರಿ ನಾನು ಹೇಳೋದಕ್ಕೆ ಕುರುಬ ಕ್ರಿಶ್ಚಿಯನ್ ಅಂದ್ರೆ ಏನ್ರಿ? ಈಗ ಕುರುಬ ಜಾತಿಯಲ್ಲಿ ಒಂದು ಕೆಲವರಿಗೆ ಒಂದು ಸಿಗ್ಬೇಕಾದಂಥ ನ್ಯಾಯ, ಸಿಗ್ಬೇಕಾದಂಥ ಮೀಸಲಾತಿ. ಕ್ರಿಶ್ಚಿಯನ್ ಅಂತ ಹೇಳಿದ ತಕ್ಷಣ ಅಲ್ಲಿಂದ ಅವ್ರು ಬಿಟ್ಟು ಅಲ್ಲಿ ಹೋಗ್ಬೇಕಾ ಅಥವಾ ಅಲ್ಲಿಂದ ಇಲ್ಲಿ ಬರ್ಬೇಕಾ? ಅದ್ರ ಅರ್ಥ ಏನು?
ಹ್ಮ್
ಕ್ಲಾರಿಟಿ ಕೊಡಿ. ಇದಕ್ಕಿದ್ದಂಗೆ ಇವತ್ತು ನೀವು ಆಯೋಗದ ಅಧ್ಯಕ್ಷರು ಒಬ್ಬ ಪ್ರೆಸ್ಸಲ್ಲಿ ಬಂದ್ಬಿಟ್ಟು ಮೂವತ್ತೊಂದನ್ನು ನಾವು ಮಾಸ್ಕ್ ಮಾಡಿದ್ವಿ ಅಂದ್ರೆ ಆಗಲ್ಲ ಅದು.
ಹೌದು ಸರ್, ಅದಕ್ಕೆ ಅದಕ್ಕೆ ಆಡ ಕೇಳ್ಸ ಸರ್ ಸರ್ ಈಗ ಆ ಓಕೆ, ಅದು ಕ್ರಿಸ್ತ ಓಕೆ, ಹೌದು ಅಲ್ಲ, ಅದರಿಂದ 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 ಅದಕ್ಕೆ ಉತ್ತರ ಕೊಡ್ತಾರೆ ಮೇಡಮ್.
ಹೆಂಗೆ ಆಗುತ್ತೆ ಟೈಮ್? ನಾನು ಹೇಳೋದು ನೋಡಿ, ನಾವು ವಿರೋಧ ಇಲ್ಲ. ನಾನು ಹೇಳೋದು ಸಾಮಾಜಿಕ ನ್ಯಾಯ, ಶೈಕ್ಷಣಿಕ ನ್ಯಾಯ ಗೊತ್ತಾಗ್ಬೇಕು. ಟೈಮ್ ತಗೊಳ್ಳಿ. ನೀವು ದಸರಾ ಹಾಲಿಡೇ ಇದೆ ಅಂತ ಆತರ ಆತರ ಮಾಡಬೇಡಿ.
ಮೇಡಮ್ ಸರ್,
ಸರ್ ಈಗ ಅದಕ್ಕೆ ಕ್ರೈಸ್ತ ಮಿಷನರಿಗಳ ಕೈವಾಡ ಇದೆ
ಓ
ಖಂಡಿತವಾಗ್ಲೂ ಇದೆ
ಅನ್ನುವಂಥ ಆರೋಪ ಇದೆ,
ಓ
ಮತಾಂತರಕ್ಕೆ ಇದು ಇದು
ಇದು ಆರೋಪ ಇದೆ, ಚರ್ಚೆ ಆಗ್ತಾ ಇದೆ.
ಡಾಕ್ಯುಮೆಂಟ್ ತಂದು ಡಾಕ್ಯುಮೆಂಟ್ ತಂದಿಡ್ಲಿ.
ಮಾಡ್ತಾ ಇರೋದು
ಟಿವಿಗೆನ ಮಾತಾಡೋ ಇದು ಚಪಲ ಇರಬಾರ್ದು ಬಾಯಿನಲ್ಲಿ,
ರೀ. ನಿಮ್ಗೆ ಎಷ್ಟ್ರಿ ಡಾಕ್ಯುಮೆಂಟ್ ಕೊಡ್ಬೇಕು ರೀ?
ಕ್ರಿಶ್ಚಿಯನ್ರನ್ನ ಮೆಚ್ಚಿಸುವಂತ ಪ್ರಯತ್ನ.
ದಯವಿಟ್ಟು.
ಡಾಕ್ಯುಮೆಂಟ್ ಜೊತೆ ಕೊಡ್ತೀನಿ ರೀ ನಾನು.
No, you show me the document
ನಾಕ್ ನೋಡ್ರಿ, ನಾನು ಕೊಡ್ತೀನಿ,
ಹ್ಮ್
sir. ಇವತ್ತು ನಮ್ಮ
ನನ್ ನನ್ನ ಡಾಕ್ಯುಮೆಂಟ್ ಕೊಡ್ತೀನಿ.
ಮೇಡಮ್ ಮಾತಾಡ್ತಾ ಇದಾರೆ ಮಾತಾಡ್ತಾ ಇದಾರೆ.
ಶಿಕ್ಷಕರು ನಮ್ಮ ಶಿಕ್ಷಕರು ಮತಾಂತರ ಮಾಡಕ್ ಹೋಗ್ತಾ ಇದ್ದಾರೆ.
ಹ್ಮ್
ಏನ್ ಹೇಳ್ತಾ ಇದ್ದಾರೆ ಇವರು? ಇವ್ರಿಗೆ ಏನಾದ್ರು ಪ್ರಜ್ಞೆ ಇದೆಯಾ? ಏನ್ ಮಾತಾಡ್ತಾ ಇದ್ದೀನಿ ಅಂತೇಳಿ?
ಅಲ್ಲರಿ,
ಹ್ಮ್
ಹೆಂಗ್ ಮತಾಂತರ ಆಗುತ್ತೆ?
ನಲ್ವತ್ಮೂರು ಜಾತಿ ತಗೊಂಡು ರೀ.
ಹ್ಮ್
ಅಲ್ಲರಿ, ಕುರುಬ Christian, Vokkaliga Christian, Lingayat Christian,
ಹೆಂಗ್ ಮತಾಂತರ ಆಗುತ್ತೆ? Let them tell. ಈ ಜನಗಳಿಗೆ ದಿಕ್ಕು ತಪ್ಪಿಸುವಂತ ಕೆಲಸ
ಅವ್ರವ್ರ ಇಷ್ಟ, ಅವ್ರವ್ರ
ಬ್ರಾಹ್ಮಣ ಕ್ರಿಶ್ಚಿಯನ್,
ಮಾಡ್ತಾ ಇದ್ದಾರೆ
ಇಷ್ಟ.
ವೈಶ್ಯ ಕ್ರಿಶ್ಚಿಯನ್, ಏನ್ರಿ ಅರ್ಥ ಇದು?
ಸರ್. ಪ್ರತಿಯೊಬ್ಬರಿಗೂ ಇವತ್ತು
ಹೌದು
ಅಲ್ಲ, ಏನ್ರಿ ಅರ್ಥ ಇದು?
ಸ್ವಾತಂತ್ರ್ಯ ಇದೆ,
ಹೌದು,
ಏನ್ ಅರ್ಥ?
ಅವ್ರಿಗೆ ಹಕ್ಕಿದೆ,
ಧಾರ್ಮಿಕ
ಏನ್ ಅರ್ಥ?
ಅದೇ ಸಂವಿಧಾನದ
ಸ್ವಾತಂತ್ರ್ಯ, ಹೌದು,
ಹಕ್ಕಿದೆ ಅಂತ ಹೇಳಿ ಸಂವಿಧಾನದ ಆಶಯ ಬಗ್ಗೆ ಮಾತಾಡ್ತೀರಲ್ಲ, ಧರ್ಮವನ್ನು ಒಡೆಯುವ ಕೆಲಸ ಮಾಡಬೇಡಿ, ಜಾತಿ ಒಡೆಯುವ ಕೆಲಸ ಮಾಡಬೇಡಿ.
ಆಶಯಗಳಿರ್ತಕ್ಕಂಥದ್ದು. ಇವರು ಇವರು ಯಾರ ಒಂದು ಧರ್ಮವನ್ನ ಜಾತಿಯನ್ನ ಪ್ರಶ್ನೆ ಮಾಡುವಂತ ಅಧಿಕಾರ ನನಗೂ ಇಲ್ಲ, ಇವ್ರಿಗೂ ಇಲ್ಲ. ಏನ್ರಿ
ಕರೆಕ್ಟ್,
ಯಾರಿಗೂ ಇಲ್ಲ ರೀ, ಎಲ್ಲಾ ಜಾತಿಯಲ್ಲೂ ಬಡವರಿದ್ದಾರೆ.
ಇಟ್ಕೊಂಡು ರಾಜಕೀಯ ಮಾಡ್ತಾರೆ ನೋಡಿ. ಈ ದೇಶದ ಜನ ಕಳೆದ ಕಳೆದ ಚುನಾವಣೆಯಲ್ಲಿ ಅಯೋಧ್ಯೆಲೆ ಪಾಠ ಕಲ್ಸಿದ್ದಾರೆ, ಇನ್ನ ಇವರು ಬುದ್ಧಿ ಕಲ್ತಿಲ್ಲ.
ಗರೀಬಿ ಹಟವ ಗರೀಬಿ ಹಟವ ಅರವತ್ತು ವರ್ಷದಿಂದ ಕೇಳಿ ಸಾಕಾಗೋಯ್ತು. ಬರೀ ನಿಮ್ಮ ವೋಟ್ ಪಾಲಿಟಿಕ್ಸ್ ಬಿಟ್ಬಿಡಿ, ಜ್ವಲಂತ ಸಮಸ್ಯೆ ಬಗ್ಗೆ ಯೋಚನೆ ಮಾಡಿ.
ನಿಜ. ಎಸ್, ಬರ್ತೀನಿ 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 ಸರ್, ಬರ್ತೀನಿ
ಅಯೋಧ್ಯೆ ಆ ರಾಮ ಎಲ್ಲೆಲ್ಲಿ ನಡೆದಲ್ಲ ಅಲ್ಲೆಲ್ಲ ಬುದ್ಧಿ ಕಲ್ಸಿದ್ದಾರೆ.
ನಾನು ಹೇಳುದು
ದರ್ಶನ್ ಸರ್ ಬರ್ತೀನಿ, ಮೇಡಮ್ ಬರ್ತೀನಿ, ಒಂದೇ ನಿಮಿಷ
ಇವರು ಬುದ್ಧಿ ಕಲಿಯುವಂತವ್ರು ಅಲ್ಲ.
ನೋ.
ಒಂದೇ ನಿಮಿಷ ಬರ್ತೀನಿ ಬರ್ತೀನಿ.